2024-25ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವವು ಹುಕ್ಕೇರಿಯ ಸರ್ಕಾರಿ ಉರ್ದು ಕನ್ನಡ ಪ್ರೌಢಶಾಲೆಯಲ್ಲಿ ಅದ್ಧೂರಿಯಾಗಿ ನಡೆಯಿತು. ಮೊದಲಿಗೆ ಶಾಲಾ ವಿದ್ಯಾರ್ಥಿಗಳಿಂದ ಜಾಥಾ ನಡೆಯಿತು. ನಂತರ ಶಾಲಾ ಶಿಕ್ಷಕ ವೃಂದದವರು 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹೂಗುಚ್ಛ ಮತ್ತು ಸಿಹಿ ಹಂಚಿ ಸ್ವಾಗತ ಮಾಡಿಕೊಂಡರು. ಆಮೇಲೆ ಶಾಲಾ ಮುಖ್ಯೋಪಾಧ್ಯಾಯರಾದ KB Lokhande ಅವರು ಮಾತನಾಡುತ್ತಾ, ಮಕ್ಕಳು ಶಾಲೆಯಿಂದ ಹೊರಗುಳಿಯಬಾರದು, ಎಲ್ಲ ಹೊರಗುಳಿದ ಮಕ್ಕಳನ್ನು ಶಾಲೆಗೆ ಸೇರಿಸಲು ನಾವೆಲ್ಲ ಪ್ರಯತ್ನಿಸುತ್ತೇವೆ ಎಂದು ಹೇಳಿದರು. ಆಮೇಲೆ ಸಹ ಶಿಕ್ಷಕಿ ಅಂಜನಾ ಅಣ್ಣಿಗೇರಿ ಅವರು ಮಾತನಾಡುತ್ತಾ, ಶಾಲೆಯಲ್ಲಿ ಮಕ್ಕಳಿಗೆ ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಲಾಗಿದೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಸರ್ಕಾರದ ಆದೇಶದಂತೆ ಇವತ್ತು 31/5/2024ರಂದು ಶಾಲಾ ಪ್ರಾರಂಭೋತ್ಸವದ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಫಸ್ಟ್ ಮೊದಲನೇದಾಗಿ 8ನೇ ತರಗತಿಗೆ ಪ್ರವೇಶ ಪಡೆದಂಥ ವಿದ್ಯಾರ್ಥಿಗಳನ್ನು ಹೂಗಳನ್ನು ಕೊಟ್ಟು ಶಾಲಾ SDMC ಹಾಗೂ ಪಾಲಕರ ಜೊತೆ ಅವರಿಗೆ ಸ್ವಾಗತವನ್ನು ಬರಮಾಡಿಕೊಂಡ್ವಿ ಎಲ್ಲರೂ. ಅದೇ ರೀತಿ ಈ ವರ್ಷವನ್ನು ಕಲಿಕಾ ಬಲವರ್ಧನೆ ವರ್ಷವನ್ನಾಗಿ ಆಚರಿಸುವುದಾಗಿ ಸರ್ಕಾರದ ಆದೇಶದಂತೆ ಕಲಿಕೆಗೆ ಹೆಚ್ಚು ಒತ್ತು ಕೊಡಬೇಕಾಗಿರುವುದರಿಂದ ಹೊರಗುಳಿದ ಮಕ್ಕಳನ್ನು ಶಾಲೆಗೆ ಸೇರಿಸುವಂತೆ ಪಾಲಕರಿಗೆ ಮನವರಿಕೆ ಮಾಡಿಕೊಡಲಾಗಿದೆ. ಹಾಗೂ ಶಾಲೆಯಿಂದ ಹೊರಗುಳಿದ ಮಕ್ಕಳು ಶಾಲೆಗೆ ಸೇರುವಂತೆ ಮಾಡಲು ಇವತ್ತಿನ ದಿನ ನಾವು ಜಾಥಾವನ್ನು ಕೈಗೊಂಡಿವಿ. ಅದೇ ರೀತಿ ಶಾಲೆಯಲ್ಲಿ ಇವತ್ತಿನ ದಿನ ಪಠ್ಯಪುಸ್ತಕಗಳನ್ನು ಸಹ ವಿತರಣೆ ಮಾಡಲಾಯಿತು.
ಸರ್ಕಾರಿ ಪ್ರೌಢಶಾಲೆ ಉರ್ದು ಮತ್ತು ಕನ್ನಡ ಶಾಲೆಯಲ್ಲಿ ಇವತ್ತು ವರ್ಷದ ಪ್ರಾರಂಭೋತ್ಸವವನ್ನು ಆಚರಿಸಿಕೊಂಡಿದ್ದೇವೆ. ಅದರಂತೆ ನಮ್ಮ ಶಾಲೆಯ ವಾತಾವರಣವನ್ನು, ಹಬ್ಬದ ವಾತಾವರಣವನ್ನು ಆಚರಿಸಿ ಎಲ್ಲ ಇದು ಮಾಡಿ ಸಜ್ಜುಗೊಳಿಸಿ ಮಕ್ಕಳಿಗೆ ನಾವು ಬರಮಾಡಿಕೊಂಡು ಹೂವು ಮತ್ತು ಪುಷ್ಪವನ್ನು ಹೂವನ್ನು ಕೊಟ್ಟು ಅವರನ್ನು ಸ್ವಾಗತಿಸಿದ್ದೇವೆ. ಅದರ ಜೊತೆಗೆ ನಮ್ಮ ಶಾಲೆಯ ಪ್ರಧಾನ ಗುರುಗಳು ಸ್ವೀಟನ್ನು ತಂದಿದ್ದರು, ಅದನ್ನು ಸಹಿತ ನಾವು ಹಂಚಿದ್ದೀವಿ. ಆಮೇಲೆ ಎಲ್ಲ ಶಿಕ್ಷಕರು ಉತ್ಸಾಹದಿಂದ ಆಮೇಲೆ ಆಟೋಪಕರಣ ಮಕ್ಕಳಿಗೆ ಆಡಲಿಕ್ಕೆ ಮಾಡಲಿಕ್ಕೆ ಎಲ್ಲ ನಾವು ವಸ್ತುಗಳನ್ನು ಅವರಿಗೆ ಮಕ್ಕಳಿಗೆ ತೋರಿಸಿಕೊಟ್ಟಿದ್ದೀವಿ. ಈಗ ಬಂದಂಥ ಮಕ್ಕಳಿಗೆ ಮತ್ತು ನಮ್ಮ ಶೈಕ್ಷಣಿಕ ವರ್ಷದ ಅಭ್ಯಾಸವನ್ನು ಏನಿದೆ ಅಂತಂದು ಹೇಳಿ ಎಲ್ಲ ನಮ್ಮ ಶಿಕ್ಷಕರು ಸಹಿತ ಮಕ್ಕಳಿಗೆ ಮನವರಿಕೆ ಮಾಡಿಕೊಟ್ಟರು. ಅದರ ಜೊತೆಗೆ ಎಲ್ಲರೂ ಇವತ್ತು ಪುಸ್ತಕದಿಂದ ಮಕ್ಕಳು ನಮ್ಮ ಜೊತೆ ಎಲ್ಲರೂ ಸಂತೋಷವನ್ನು ಕಳೀತಾ ಇದ್ದಾರೆ.